Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi Pallavi tutorials. ಮಕ್ಕಳೇ, ಎಲ್ಲರೂ ಕೂಡ ನಾಳೆ ಎಕ್ಸಾಮಿಗೆ ಪ್ರಿಪೇರ್ ಆಗ್ತಾ ಇದ್ದೀರಿ. ಆಲ್ರೆಡಿ ಇವಾಗ ನಾನು ನಿಮಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಾಗೆ ನಾಳೆ ನಡೆಯುವಂಥ ವಾರ್ಷಿಕ ಪರೀಕ್ಷೆಗೆ ಬಹುಮುಖ್ಯವಾಗಿ ಬಹು ಆಯ್ಕೆ ಪ್ರಶ್ನೆಗಳು ಯಾವುದು, ಬಿಟ್ಟ ಸ್ಥಳ ಯಾವುದನ್ನು ಓದ್ಕೊಳ್ಬೇಕು, ಹೊಂದಿಸಿ ಬರೆಯರಿಗೆ ಎಷ್ಟು ಓದ್ಕೊಂಡ್ರೆ ಸಾಕಾಗುತ್ತೆ. ನೆಕ್ಸ್ಟು 2 ಅಂಕದ್ದು, ಅದರಲ್ಲೂ ಕೂಡ ಪದ್ಯ, ಗದ್ಯ ಹಾಗೂ ದೀರ್ಘಗದ್ಯ. ದೀರ್ಘಗದ್ಯ ಕೃಷ್ಣೇಗೌಡನ ಆನೆಯಲ್ಲಿ ಒಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ, ಬಹುಮುಖ್ಯವಾಗಿ ವಿತ್ ಆನ್ಸರ್ ಕೊಟ್ಟಿದ್ದೀನಿ, ಉತ್ತರ ಸಹಿತ ಅದನ್ನು ನೋಡ್ಕೊಳ್ಬೇಕು. ಗದ್ಯ ಭಾಗದಲ್ಲಿ ಕೇವಲ ಎರಡೇ ಗದ್ಯವನ್ನು ಕೊಟ್ಟಿದ್ದೀನಿ. ಆ ಎರಡು ಗದ್ಯದಲ್ಲಿ ಬರುವಂಥ ಪ್ರಶ್ನೆಗಳನ್ನ ನೋಡ್ಕೊಂಡ್ರೆ ಸಾಕು, ಅದು ಯಾವುದು ಅಂತ ವೀಡಿಯೋಸ್ನ ವಾಚ್ ಮಾಡಿ. ಹಾಗೂ ಪದ್ಯ ಭಾಗದಲ್ಲಿ ಕೊಟ್ಟಿರುವಂಥ 4 ಪ್ರಶ್ನೆಗಳಿಗೆ 3 ಪ್ರಶ್ನೆಗಳಿಗೆ ನೀವು ಉತ್ತರವನ್ನು ಬರಿಬೇಕು, 6 ಅಂಕಗಳು ಸಿಗುತ್ತೆ. ಪದ್ಯ ಭಾಗದಲ್ಲೂ ಯಾವ್ಯಾವ ಪ್ರಶ್ನೆಗಳನ್ನ ಓದ್ಕೊಳ್ಬೇಕು ಅನ್ನೋದನ್ನು ಕೊಟ್ಟಿದ್ದೀನಿ. ಯಾಕಂತ ಹೇಳಿದ್ರೆ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇರೋರಿಗೆ ಹಿಂದೆ ಏನೇನು ಇಂಪಾರ್ಟೆಂಟ್ ಕ್ವಶನ್ಸನ್ನು ಕೊಟ್ಟಿದ್ದೀನಿ, ಅದಕ್ಕೆ ಉತ್ತರ ಕೊಟ್ಟಿರೋದು ಏನು ಗೊತ್ತಿರೋದಿಲ್ಲ, ಅದಕ್ಕಾಗಿ ಹೇಳ್ತಾ ಇರುವಂಥದ್ದು ಉತ್ತರ ಸಹಿತ ಕೊಟ್ಟಿರ್ತೀನಿ. ನೆಕ್ಸ್ಟು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಹೇಳ್ತಾ ಇರುವಂತಹ ಬಹುಮುಖ್ಯ ಕಾನ್ಸೆಪ್ಟ್ ಯಾವುದು ಅಂತ ಹೇಳಿದ್ರೆ, ನಿಮಗಿಲ್ಲಿ ಯಾವುದಾದರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಗದ್ಯದ ಮೇಲೆ, ಹೌದಲ್ವಾ, ಗದ್ಯದ ಮೇಲೆ 4 ಅಂಕಕ್ಕೆ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅಂದ್ರೆ ಕೊಡುವಂಥದ್ದು 2 ಪ್ರಶ್ನೆ, ನೀವು ಅಟೆಂಡ್ ಮಾಡಬೇಕಾಗಿರೋದು, ಉತ್ತರ ಬರೀಬೇಕಾಗಿರೋದು ಕೇವಲ ಒಂದು ಪ್ರಶ್ನೆಗೆ ಮಾತ್ರ. ಹಾಗಾದರೆ ನಿಮಗೆ ಗೌರ್ಮೆಂಟಿಂದ ರಿಲೀಸ್ ಮಾಡಿರುವಂತಹ 3 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ದೀರ್ಘಗದ್ಯ ಯಾವ್ದ್ಯಾವುದನ್ನು ಕವರ್ ಮಾಡಿದ್ದಾರೆ? ಗದ್ಯ 1 ಮುಟ್ಟಿಸಿಕೊಂಡವನು ಹಾಗೂ ಗದ್ಯ 5 ಧಣಿಗಳ ಬೆಳ್ಳಿ ಲೋಟ. ಈ ಎರಡು ಕಾನ್ಸೆಪ್ಟು, ಈ ಎರಡು ಗದ್ಯದ ಮೇಲೆ ಒಂದೊಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಎರಡರಲ್ಲಿ ನಿಮಗೆ ಯಾವ್ದು ಬರುತ್ತೋ ಅದನ್ನು ಅಟೆಂಡ್ ಮಾಡಬೇಕು ಅಂತ ಇದೆ ಅಲ್ವಾ. ಅದೇ ರೀತಿಯಾಗಿ ಇನ್ನೊಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲೂ ಸಹ ಗದ್ಯ 1 ಹಾಗೂ ಗದ್ಯ 5ಕ್ಕೆ ಸಂಬಂಧಪಟ್ಟಾಗೆ ಪ್ರಶ್ನೆಗಳು ಇದೆ, ಹೌದಾ. ನೆಕ್ಸ್ಟು ಮೂರನೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಗೆ ಬಂದಾಗ ಅದರಲ್ಲೂ ಸಹ ಗದ್ಯ 3 ಗದ್ಯ 5 ಇದೆ. ಅಂದರೆ ಎರಡು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಗದ್ಯ 1 5 ಇತ್ತು. ಅಂದರೆ ಮುಟ್ಟಿಸಿಕೊಂಡವನು ಮತ್ತು ಧಣಿಗಳ ಬೆಳ್ಳಿ ಲೋಟ, ಮುಟ್ಟಿಸಿಕೊಂಡವನು ಧಣಿಗಳ ಬೆಳ್ಳಿ ಲೋಟ ಎರಡು ಗದ್ಯದ ಮೇಲಿತ್ತು. ಇಲ್ಲಿ ಧಣಿಗಳ ಬೆಳ್ಳಿ ಲೋಟ ಕಾಮನ್ ಅದೇ ಇದೆ, ಬಟ್ ಮೂರನೇ ಅಧ್ಯಾಯ ಅದು ಆಯ್ಕೆ ಇದೆ ನಮ್ಮ ಕೈಯಲ್ಲಿ ಏನಿದೆ ಅದ್ರ ಮೇಲೆ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಹಾಗಾದರೆ ನಿಮಗೆ ಇನ್ನೂ ಒಂದು ಐಡಿಯಾ ಬರಬೇಕು ಅಂತ ಹೇಳಿದ್ರೆ, ಹೋದ ವರ್ಷ ನಿಮ್ಮ ಸೀನಿಯರ್ಸಿಗೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ಏನು ಕ್ವಶನ್ ಕೇಳಿದ್ರು ಅನ್ನೋದು ಬಹುಮುಖ್ಯವಾಗಿ ಬೇಕಾಗುತ್ತೆ. ಹೋದ ವರ್ಷ ಆ್ಯನ್ಯುವಲ್ ಎಕ್ಸಾಮಿಗೆ ನಿಮ್ಮ ಸೀನಿಯರ್ಸಿಗೆ ಗದ್ಯ 1 ಮುಟ್ಟಿಸಿಕೊಂಡವನು, ಇದರಲ್ಲೂ ಒಂದು ಪ್ರಶ್ನೆ ಇತ್ತು. ಗದ್ಯ 3 ಆಯ್ಕೆ ಇದೆ ನಮ್ಮ ಕೈಯಲ್ಲಿ, ಇದರಲ್ಲೂ ಕೂಡ ಒಂದು ಪ್ರಶ್ನೆ ಇತ್ತು. ಹಾಗೂ ಗದ್ಯ 5 ದಣಿಗಳ ಬೆಳ್ಳಿ ಲೋಟ, ಇದರಲ್ಲೂ ಕೂಡ ಒಂದು ಪ್ರಶ್ನೆ ಇತ್ತು. ಮಕ್ಕಳೇ, ನೀವು ಕರೆಕ್ಟಾಗಿ ಅನಲೈಸ್ ಮಾಡಿ ಓದಿ. ಗದ್ಯ 5 ಎಲ್ಲ ಕಡೆ ಬಂದಿರುವಂತಹ ಪ್ರಶ್ನೆ. ಹಾಗಾಗಿ ಧಣಿಗಳ ಬೆಳ್ಳಿ ಲೋಟ ಏನಿದೆ ಈ ಒಂದು ಗದ್ಯದಲ್ಲಿ ಬರುವ ಅಷ್ಟೂ ಪ್ರಶ್ನೆಗಳನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕು, ನಿಮಗೆ 4 ಅಂಕ ಗ್ಯಾರಂಟಿ. ಹಾಗಾದರೆ ದಣಿಗಳ ಬೆಳ್ಳಿ ಲೋಟದಲ್ಲಿ ಯಾವ್ಯಾವ ಪ್ರಶ್ನೆಗಳು ಬಂದಿದೆ? ಇರೋದೇ 5 ಪ್ರಶ್ನೆಗಳು. ಒಂದು ಅಂದರೆ 4 ಅಂಕಕ್ಕೆ ಕೇಳಲು ಸಾಧ್ಯತೆ ಇರುವಂಥ ಪ್ರಶ್ನೆಗಳೇ 5. ಅದರಲ್ಲಿ ಹೋದ ವರ್ಷ ಕೇಳಿರುವಂಥ ಪ್ರಶ್ನೆ ಯಾವುದು? ಮುಸುರೆ ಪಾತ್ರೆಗಳು ನೀರು ಪಾಲಾದುದು ಹೇಗೆ, ಅವುಗಳನ್ನು ಮೇಲೆತ್ತಲು ಮಾಡಿದ ಪ್ರಯತ್ನಗಳೇನು, ಒಂದು ಪ್ರಶ್ನೆ. ಎರಡನೇ ಪ್ರಶ್ನೆ, ದಣಿ ಹಾಗೂ ಹೊಳೆಯ ನಡುವಿನ ಸಮರವನ್ನು ಚಿತ್ರಿಸಿ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಇನ್ನೊಂದು ಪೇಪರಲ್ಲಿ ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು? ಇನ್ನೊಂದು ಪೇಪರಲ್ಲಿ ಚಿನ್ನಮ್ಮನ ಕುಟುಂಬ ಹೊಳೆಯ ಬಗ್ಗೆ ಅಸಹನೆ ಹೊಂದಬಾರದೆಂದು ಲೇಖಕಿ ಬಯಸುವುದೇಕೆ ವಿವರಿಸಿ. ಅಂದರೆ ದಣಿಗಳ ಬೆಳ್ಳಿ ಲೋಟ ಗದ್ಯದಲ್ಲಿ ಬರುವ 5 ಪ್ರಶ್ನೆಗಳನ್ನು ಒಂದು ಸಲ ಸ್ಟೋರಿ ಟೈಪು ದಣಿಗಳ ಬೆಳ್ಳಿ ಲೋಟ ಈ ಒಂದು ಸ್ಟೋರಿಯನ್ನು ನೀವು ಓದ್ಕೊಂಡು ಹೋದರೆ ಸಾಕಾಗತ್ತೆ.
ಓನ್ ಆಗಿ ಕೂಡ ಬರೀಬಹುದು. 4 ಅಂಕವನ್ನು ನೀವು ತಗೊಳ್ಬಹುದು. ಸಾಕಷ್ಟು ಇನ್ನೂ ಇಂಪಾರ್ಟೆಂಟ್ ಬಹುಮುಖ್ಯ ಪ್ರಶ್ನೆಗಳನ್ನ ಕೊಡಬೇಕು. ಸೊ ದಣಿಗಳ ಬೆಳ್ಳಿ ಲೋಟ ಈ ಒಂದು ಗದ್ಯವನ್ನು ಓದ್ಕೊಳ್ಳಿ, 4 ಅಂಕ ಗ್ಯಾರಂಟಿ ಬರುತ್ತೆ. ಸೊ ಇಂಪಾರ್ಟೆಂಟ್ ಕ್ವಶನ್ ಯಾವುದು ಅನ್ನೋದನ್ನು ಹೇಳಿದ್ದೀನಿ. ನೀವು ಓದ್ಕೊಳ್ತೀರಿ ದಣಿಗಳ ಬೆಳ್ಳಿ ಲೋಟ ಈ ಒಂದು ಗದ್ಯವನ್ನು ಅಂತ ಅಂದ್ಕೊಂಡಿದ್ದೀನಿ. ಯಾರ ಹತ್ರ ಉತ್ತರ ಇಲ್ಲ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ಉತ್ತರವನ್ನು ಹೇಳ್ತೀನಿ. ಓಕೆನಾ?